ಅವರು ನಿಮಗೆ ಯಾವ ರೀತಿ ಪರಿಚಯ, ಹೆಂಗೆ?
ನನ್ನ ಬ ಇಲ್ಲ ತಮ್ಮ ಅವನು, ನಮ್ಮ ದೊಡ್ಡಮ್ಮನ ಮಗ. ಬೆಳಗ್ಗೆ ಹತ್ತುವರೆ ಹನ್ನೊಂದು ಗಂಟೆಯಲ್ಲಿ ಫೋನ್ ಮಾಡ್ದೆ, ಅಣ್ಣ ಎಲ್ಲಿದ್ಯಾ ಅಂದ್ರೆ ಮನೇಲಿದ್ದೀನಿ ಅಂತ ಹೇಳಿದೆ. ಗೊಬ್ಬರ ಹಾಕ್ಬರ್ತೀನಿ, ಒಂದು ಸ್ವಲ್ಪ ಕೆಲಸ ಇದೆ ಸಿಗುವಪ್ಪ ಅಂದೆ. ಆಯಿತು ಬಾ ಮೂರು ಗಂಟೆಗೆ ಅಂತ ಹೇಳಿದೆ. ಮೂರು ಗಂಟೆ ಎರಡೆರಡು ಕಾಲೊಳಗೆ ಫೋನ್ ಮಾಡಿದ್ರು, ಹಿಂಗೆ ಬಿದ್ದೋಗಿದ್ದಾನೆ ಅಂತ. ಬಂದು ನೋಡಿದ್ರಲ್ಲೇ ಡಾಕ್ಟ್ರ್ Heart Attack ಆಗಿದೆ ಅಂತ ಹೇಳಿದ್ದಾರೆ ಅಷ್ಟೆ. ಏನು ಆರಾಮಾಗಿದ್ದ, ಅವನಿಗೇನು ಬೇರೆ ಏನೂ ಇರಲಿಲ್ಲ.
ಏನು ಏನು ಕೆಲಸ ಮಾಡ್ಕೊಂಡು ಎಲ್ಲ ಆರಾಮಾಗಿದ್ದಾರೆ?
ಇವತ್ತು ಡ್ಯೂಟಿ ರಜೆ ಇತ್ತು, ಜಮೀನಲ್ಲಿ ಹೋಗಿ ಕೆಲಸ ಮಾಡಿ ಬಂದು ಮನೆಗೆ ಕೆಲಸ ಎಲ್ಲ ಮುಗಿಸಿದ್ದಾನೆ. ಮುಗಿಸಿ ಮನೆ ಹತ್ರ ಗೊಬ್ಬರ ಇಟ್ಟು ಕೈಕಾಲು ತೊಳೆಯೋಕೆ ಹೋಗಿದ್ದಾನೆ, ಆವಾಗ ಆಗಿರೋದು.
ಏನು Health ಇಶ್ಯೂಸ್ ಏನಿಲ್ಲ,
ಏನಿರಲಿಲ್ಲ,
ಆರೋಗ್ಯವಾಗಿ?
ಆರೋಗ್ಯವಾಗಿದ್ದ.
ಅವ್ರ ತಂದೆ ತಾಯಿ ಎಲ್ಲ ಹೇಗೆ
ತಂದೆ ಇಲ್ಲ, ಅಲ್ಲಿ ತಾಯಿ ತಂದೆ ಇದ್ದಾರೆ, ತಾಯಿ ಇಲ್ಲ. ತಮ್ಮದಿರಿದ್ದಾರೆ, ಅಣ್ಣದಿರಿದ್ದಾರೆ, ಹೆಂಡ್ತಿ ಇದ್ದಾಳೆ, ಮಗಳಿದ್ದಾಳೆ.
ಅಪ್ ಆ್ಯಂಡ್ ಡೌನ್ ಮಾಡೋರು ಸರ್ ಅವರು?
ಹಾಂ, Bangalore ಅಪ್ ಆ್ಯಂಡ್ ಡೌನ್ ಮಾಡೋರು. ಇವತ್ತು ವೀಕ್ಲಿ ಆಫ್ ಇತ್ತು, ಬಂದಿದ್ದ ಅವನು.
ಬಟ್ ಹಿಂದೆ ಯಾವಾಗಲೂ ಹಾಸ್ಪಿಟ್ಲಿಗೆ ತೋರಿಸಿದ ಆ ಥರ
ಏ ಇಲ್ಲ ಇಲ್ಲ, ಅವೆಲ್ಲ ಏನು ತೋರಿಸಿರಲಿಲ್ಲ, ಆರೋಗ್ಯವಾಗಿದ್ದ.
ಆರೋಗ್ಯವಾಗಿದ್ದರು.
ಸರ್? ಈಗ ಏನು ಕೆಲಸ ಮುಗಿಸ್ಕೊಂಡು ಬರ್ತಂಗೆ ಏನು ಚೆಸ್ಟ್ ಪೇನ್ ಅಂದ್ರಂತ ಅಥವಾ ಹೆಂಗೆ ಕುಸ್ತಿದ್ದು?
ಯಾರಿಗೇನು ಹೇಳಿಲ್ಲ ಅವನು. ಹೊಲದ ಹತ್ರದಿಂದ ಬಂದಿದ್ದಾನೆ, ಮನೆ ಹತ್ರ ಉಳಿದಿದ್ದು ಸಾ ಗೊಬ್ಬರ ಇಟ್ಟಿದ್ದಾನೆ, ಕೈಕಾಲು ತೊಳೆಯೋಕೆ ಹೋಗಿದ್ದಾನೆ, ಆಗಿದೆ. ಯಾರಿಗೆ ನೋವು ಗೀವು ಅಂತ ಏನೂ ಹೇಳಿಲ್ಲ.
ಸೊ ಕುಸ್ದು ಬಿದ್ದೋಗ್ಬಿಟ್ಟಾರಲ್ಲ,
ಕುಸ್ತು ಅಲ್ಲೇ ಬಿದ್ದೋಗಿದ್ರೆ ಅಲ್ಲಿಂದ ಕರ್ಕ, ನಾನು ಇಲ್ಲಿದ್ದೆ Hassan ಲ್ಲಿ, ಅವನು ಆ ಕಡೆಯಿಂದ ಕರ್ಕೊಂಬಂದ್ರು ಅಷ್ಟರೊಳಗೆ ಜೀವ ಹೋಗಿತ್ತು.
ಇ ಸಿ ಜಿ ಮಾಡಿದ್ರು.
ಇ ಸಿ ಜಿ ಎಲ್ಲ ಮಾಡಿ ಇದು ಮಾಡಿದ್ವಿ.
ಏನು ಸರ್, Hassan ದಲ್ಲಿ ಹದಿನೆಂಟನೇ ಸಾವಿದು ಮೂವತ್ತೆಂಟು ದಿನದಲ್ಲಿ
ಏನಣ್ಣ?
ಅದೇ ಒಂಥರ ಆಶ್ಚರ್ಯ ಸರ್, ಏನಾಗ್ತಾಯಿದೆ ಅಂತ ಗೊತ್ತಾಗ್ತಾಯಿಲ್ಲ. ಅದಕ್ಕೆ ಪೋಸ್ಟ್ ಮಾರ್ಟಮ್ ಮಾಡೋಕ್ಕೆ ನಾವು ಹೇಳಿದ್ವಿ, ಎಲ್ಲ ಹಂಗೆ ತಗೊಂಡೋಗೋರು, ಅದರಿಂದ ಏನಾಗುತ್ತೆ ಅಂತ ತಿಳ್ಕೊಳ್ಳೋಕ್ಕೋಸ್ಕರ ಗೊತ್ತಾಗಲಿ ಅಂತ ಪೋಸ್ಟ್ ಮಾರ್ಟಮ್ ಮಾಡೋಕ್ಕೆ ರೆಫರ್ ಮಾಡಿದ್ವಿ ಸರ್.
ಹೌದು ಹೌದು, ಗೊತ್ತಾಗ್
ಕಂಪ್ಲೇಂಟು ಕೊಟ್ಟಿದ್ರು.
ಹಾಂ, ಕಂಪ್ಲೀಟ್ ಅದು ಗೊತ್ತಾಗಬೇಕು.
ಅಲ್ಲ ಸರ್, ಗೊತ್ತಾಗ್ಬೇಕಲ್ವಾ ನಿಜವಾಗಿ ಏನಂತ?
ಏನೋ ಸುಮ್ಮನೆ Heart Attack Heart Attack ಅಂತ ಸುಮ್ಮನೆ ಹೇಳ್ತಾ ಇರೋದು ಸರಿ ಹೋಗಲ್ಲ, ಬೇರೆ ಜನಗಳಿಗೂ ಮೆಸೇಜ್ ಹೋಗುತ್ತೆ ಒಂದು
ಆಮೇಲೆ ಬೇರೆ ಜನಗಳಿಗೂ ಅನುಕೂಲ ಆಗಬೇಕಲ್ವ?
ಒಂದು ರೀತಿ ಭಯ ಇರ್ತದೆ,
ಭಯ. ಹಂಗಾಗಿ ಗೊತ್ತಾಗಲಿ ಅಂತ ನಾವು ಪೋಸ್ಟ್ ಮಾರ್ಟಮ್ಗೆ ರೆಫರ್ ಮಾಡಿದ್ವಿ.
ಏನಾಗಿದೆ ಅಂತ ಗೊತ್ತಾದ್ರೆ.
ಬಟ್ ಈಗ ಇಷ್ಟು ಸಣ್ಣ ಸಣ್ಣ ವಯಸ್ಸಿಗೆ ಸಾವುಗಳು, ಒಂದು ಫ್ಯಾಮಿಲಿನೇ ಒಂದು ರೀತಿ ಅನಾಥ ಮಾಡ್ಬಿಟ್ಟಿದೆ ಹಾಂ
ಹ್ಞೂ, ಅನಾಥ ಆಗಿ ಹೋಗ್ತಾಯಿದೆ. ಏನು ಜಿಲ್ಲಾಡಳಿತ ಒಂಚೂರು ಎತ್ತೆಚ್ಕೋಬೇಕು ಸರ್ಕಾರ.
ಸರ್ಕಾರ ಯಾಕೆ ಏನು ಇದು, ಏನು ಹಿಂಗೆ ಹಠಾತ್ ಸಾವುಗಳಿಗೆ? ಬೆಳಿಗ್ಗೆ ಕೂಡ ಒಂದು ಆಟೋ ಡ್ರೈವರ್ ಏನೋ ಮೂವತ್ತೇಳು ವರ್ಷ ಅವ್ರಿಗೆ,
ಹ್ಞೂ, ಆಟೋ ಡ್ರೈವರ್ ಆಗಿ ಹೌದೌದು ಸರ್. ಆಮೇಲೆ ನಮ್ಮ ಏರಿಯಾದಲ್ಲಿ ಮೊನ್ನೆ ಸತ್ತೋದ ಚೇತನ್ ಅಂತ ಹುಡುಗ,
ಹ್ಞೂ,
ಹುಡುಗ ಮೊಬೈಲ್.
ಆ ಮೊಬೈಲ್ ಸತ್ಯಮಂಗಲದಲ್ಲಿ.
ಸತ್ಯವಂಗಲದಲ್ಲಿ.
ಅವನು ಊಟ ಮಾಡೋಕೆ ಕೂತಿದ್ದಾಗಲೇ ಹೋಗಿದ್ದೆ ನಾನು.
ಹ್ಞೂ, ನಿಮ್ಮ ಹೆಸರು?
ನಾನು ರಘು ಅಂತ, ಮಾಜಿ ಗ್ರಾಮ ಪಂಚಾಯತಿ ಮೆಂಬರ್ ಸತ್ಯಮಂಗಲ.
ಇಲ್ಲ ಇಲ್ಲ, ಆ ಥರ ಏನಿಲ್ಲ.